ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೇಸನ್ ಲಡ್ಡುನ ಹೇಗೆ ಮಾಡೋದು ಅಂತ ಹಂತ ಹಂತವಾಗಿ ನೋಡೋಣ. ಈ ಬೇಸನ್ ಲಡ್ಡುನ ಬೆಲ್ಲವನ್ನ ಉಪಯೋಗಿಸಿ ಮಾಡಲಾಗಿದೆ. ಇದನ್ನ ಮಾಡೋದಕ್ಕೆ ಮೊದಲು ನಾನು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನ ಈ ಕಡಲೆ ಹಿಟ್ಟಿಗೆ ಹಾಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಈ ಹಿಟ್ಟಿನ ಜೊತೆ ಸ್ವಲ್ಪ ಮಿಶ್ರಣ ಆಗುವವರೆಗೂ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟೌವನ್ನು ಆನ್ ಮಾಡಿ ಸಿಮ್ಮಲ್ಲಿಟ್ಕೊಂಡು ನಿಧಾನವಾಗಿ ಈ ಕಡಲೆ ಹಿಟ್ಟನ್ನ ಹುರಿಬೇಕು. ಎಲ್ಲಿವರೆಗೂ ಹುರಿಬೇಕು ಅಂತ ಹೇಳಿದ್ರೆ ಈ ಯೆಲ್ಲೋಯಿಶ್ ಕಲರ್ ಹೋಗಿ ಲೈಟ್ ಬ್ರೌನ್ ಕಲರ್ ಬರುವವರೆಗೂ ಹುರ್ಕೊಳ್ಬೇಕು. ಮೊದಮೊದಲಿಗೆ ಹುರ್ಕೊಳ್ಳುವಾಗ ಇದು ಕ್ರಂಬಲ್ ಆಗ್ತಾ ಬರುತ್ತೆ, ಡ್ರೈ ಆಗ್ತಾ ಬರುತ್ತೆ. ಆಮೇಲೆ ಹುರಿತಾ ಹುರಿತಾ ಇದು ಸ್ವಲ್ಪ ಪೇಸ್ಟ್ ರೀತಿಯಲ್ಲಿ ಆಗೋದಿಕ್ಕೆ ಶುರುವಾಗತ್ತೆ. ಆಗ ನಾವು ಕಟ್ ಮಾಡ್ಕೊಂಡಿರುವ ಯಾವುದೇ ಡ್ರೈ ನಟ್ಸನ್ನ ಹಾಕೊಳ್ಬಹುದು. ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿಯನ್ನ ಹಾಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಬೆಲ್ಲವನ್ನ ಹಾಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪುಡಿಯನ್ನ ಸ್ವಲ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಕಿರುವ ಬೆಲ್ಲ ಸಂಪೂರ್ಣವಾಗಿ ಕರಗುವವರೆಗೂ ನಾವಿದನ್ನ ಸಿಮ್ಮಲ್ಲೇನೆ ತಿರುವುತ್ತಾನೇ ಇರಬೇಕು. ನೋಡಿ, ಒಮ್ಮೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಮಿಶ್ರಣ ಆದ ನಂತರ ಸ್ಟೌವನ್ನು ಆಫ್ ಮಾಡಿ ಈ ಮಿಕ್ಸ್ಚರ್ ಏನಿದೆ ಅದು ತಣ್ಣಗಾಗುವವರೆಗೂ ಇದೇ ರೀತಿ ತಿರುವುತ್ತಾನೆ ಇರಬೇಕು. ನೋಡಿ, ತಿರುವುತ್ತಾ ತಿರುವುತ್ತಾ ಈ ಪೇಸ್ಟ್ ರೀತಿಯಲ್ಲಿ ಇರುವಂತಹ ಒಂದು ಮಿಕ್ಸ್ಚರ್ ಏನಿದೆ ಅದು ಡ್ರೈ ಆಗ್ತಾ ಆಗ್ತಾ ಕ್ರಂಬಲ್ ರೀತಿಯಲ್ಲಿ ಬರುತ್ತೆ. ನೋಡಿ, ಈ ರೀತಿ ತುಂಬಾನೇ ಡ್ರೈ ಆಗಿರುವ ಹಿಟ್ಟು ರೀತಿಯಲ್ಲಿ ಆಗತ್ತೆ. ಈಗ ನಮಗೆ ಲಡ್ಡು ಕಟ್ಟೋದಿಕ್ಕೆ ನಾವು ಟ್ರೈ ಮಾಡಿದ್ರೆ ಇದು ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡಬೇಕು, ಒಂದು 1/4 ಕಪ್ ಆಗುವಷ್ಟು ನೀರನ್ನ ಕೈ ಇಟ್ಟರೆ ತುಂಬ ಕೈ ಬೆರಳು ಸುಡಬೇಕು, ಅಷ್ಟು ಬಿಸಿಯಾಗಿರುವ ನೀರನ್ನ 1/4 ಕಪ್ ಆಗುವಷ್ಟು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಹಾಕಿದ ನಂತರ ಇಮಿಡಿಯೇಟ್ಲಿ ಆ ಮಿಕ್ಸ್ಚರ್ನ ಚೆನ್ನಾಗಿ ತಿರುವ್ಕೊಳ್ಬೇಕು. ಆಗ ಆ ಮಾಯಿಶ್ಚರ್ ಏನಿದೆ ಅದು ಹಿಟ್ಟೊಳಗೆ ಅಬ್ಸಾರ್ಬ್ ಆಗಿ ನಮಗೆ ಉಂಡೆ ಕಟ್ಟೋ ಹದಕ್ಕೆ ರೆಡಿಯಾಗತ್ತೆ. ನೋಡಿ, ಈಗ ಆರಾಮಾಗಿ ಲಡ್ಡುಗಳನ್ನ ಕಟ್ಕೋಬಹುದು. ನಿಮಗೆ ಬೇಕಾದ ಸೈಜ್ನಲ್ಲಿ ಲಡ್ಡುಗಳನ್ನು ಕಟ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಲಡ್ಡು ರೆಡಿ ಆಗ್ತಿದೆ. ಇದೇ ರೀತಿ ಉಳಿದ ಹಿಟ್ಟಲ್ಲೂ ನಾನು ಲಡ್ಡುಗಳನ್ನು ಮಾಡ್ಕೊಂಡಿದ್ದೀನಿ. ಈ ಒಂದು ಮಿಕ್ಸ್ಚರಿಂದ ನನಗೆ 24 ಲಡ್ಡುಗಳನ್ನು ಮಾಡ್ಕೊಳ್ಳೋದಿಕ್ಕಾಯ್ತು. ಮತ್ತೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ಅಲ್ಲದೆ ಬೆಲ್ಲ ಹಾಕಿ, ನಟ್ಸ್ ಹಾಕಿ ಮತ್ತೆ ಕಡಲೆ ಹಿಟ್ಟಿನಿಂದ ಮಾಡಿರೋದ್ರಿಂದ ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ಇಲ್ಲಿಗೆ ಇಂದಿನ ವಿಡಿಯೋವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರಗಳು.